ಪೃಥ್ವಿ ಭಾಯ್ ಅಚ್ಚಾ ಭಾಯ್, ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಡೆಲಿವರಿ ಬಾಯ್ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ತುಂಬಾ ಒಂದು ರೆಸ್ಪಾನ್ಸ್, ಒಳ್ಳೆ ಮೂವಿ, ಸಖತ್ತಾಗಿದೆ, ಚೆನ್ನಾಗಿದೆ. ಡೆಲಿವರಿ ಬಗ್ಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೆಲಿವರಿ ಏನು ಈಗ ಈ ಟ್ರಾಫಿಕಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಒಳ್ಳೇದೇ ತೋರಿಸಿದ್ದಾರೆ. ಅವರು ಸ್ಪೀಡಾಗಿ ಹೋಗೋದಾಗ್ಲಿ ತುಂಬ ಒಳ್ಳೇದಾಗಿ ಮಾಡಿದ್ದಾರೆ. ಒಳ್ಳೆ ಮೆಸೇಜು ಯುವಕರಿಗೆ. ಟ್ರಾಫಿಕ್ ರೂಲ್ಸ್ ಯಾವ ರೀತಿ ಅವರು ಅರ್ಜೆಂಟಾಗಿ ಹೋಗೋ ಹೊತ್ನ್ಯಾಗ ಯಾವ ಆಕ್ಸಿಡೆಂಟ್ ಆಗುತ್ತೆ, ಆ, ಒಳ್ಳೆ ಮೆಸೇಜು, ಒಳ್ಳೆ ಯುವಕರಿಗೆ ತುಂಬ ಚೆನ್ನಾಗಿದೆ ಬಂದು ನೋಡೋಕ್ಕೆ. ಆ, ಒಳ್ಳೆ ಒಂದು Kiran Narayan ಫಸ್ಟ್ ಮೂವಿ ಇದ್ರು ಒಂದು ಹತ್ತು ಇಪ್ಪತ್ತು ಮೂವಿ ಎಕ್ಸ್ಪೀರಿಯನ್ಸ್ ಇರೋ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಬಾಕಿ ಒಳ್ಳೇದು.
ಇದೆ ಸ್ನೇಹಶ್ರೀ ಹೆಸರಿಗೆ ತಕ್ಕಂತೆಯೇ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಈ ಸಿನಿಮಾನ ಮೊದಲನೇದಾಗಿ ಪ್ರತಿಯೊಬ್ಬ ಡೆಲಿವರಿ ಬಾಯ್ಗಾಗಿರ್ಬೋದು, ಆಟೋ ಡ್ರೈವರ್ ಆಗಿರ್ಬೋದು, ಮತ್ತೊಬ್ಬರಿಗೆ ಇವರಿಗೆ ಡೆಡಿಕೇಟ್ ಮಾಡಿರೋಂಥ ಸಿನಿಮಾ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಇವತ್ತು ಸರ್ಕಾರ ಎಷ್ಟೋ ಜನಕ್ಕೆ ಏನೇನೋ ಫ್ರೀ ಕೊಡ್ತಿದ್ದಾರೆ, ಬಟ್ ಅದೇ ಡೆಲಿವರಿ ಬಾಯ್ಸ್ನ ಎಲ್ಲರೂ ತುಂಬ ನೆಗ್ಲೆಟ ಮಾಡ್ತಿದ್ದಾರೆ, ನೆಗ್ಲೆಟ ನೋಡ್ತಿದ್ದಾರೆ. ಇವತ್ತು ಐದು ನಿಮಿಷ ಲೇಟ್ ಆದರೆ ಅಮ್ಮನ ಅಕ್ಕನ ಅಂತ ಅವಾಚ್ಯ ಶಬ್ದ ಉಪಯೋಗಿಸ್ತಿದ್ದಾರೆ. ಇವತ್ತು ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಆಟೋ ಡ್ರೈವರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಮ್ಮ ರಾಜ್ಯಕ್ಕಾಗಲಿ ನಮ್ಮ ದೇಶಕ್ಕಾಗಲಿ ಅವ್ರ ಒಂಥರ ಬೆನ್ನೆಲುಬು ಬಿದ್ದಂಗೆ. ಯಾರೋ ಒಬ್ರು I T B ಟಿಲಿ ಕೆಲಸ ಮಾಡೋ ಅಂಥವ್ರು ನೈಟ್ ಹನ್ನೆರಡು ಗಂಟೆಗೆ ಬಂದಾಗ ಅವರಿಗೆ ಮಾಡ್ಕೊಂಡು ತಿನ್ನಷ್ಟು ಕೂಳು ಇರಲ್ಲ. ಅಂಥದ್ರಲ್ಲಿ ಆರ್ಡ್ರ್ ಮಾಡಿದಾಗ ಐದೈದು ನಿಮಿಷ ಲೇಟಾಗಿ ಬಂದರೂ ಕೂಡ ಅವ್ರಿಗೆ ಬೈಯೋದು, ಹೊಡಿಯೋದು, ಈ ಥರ ತುಂಬ ಅವ್ರ ಮೇಲೆ ಏನಂತಾರೆ ಏನೋ ಹೊಡಿತಾರೆ ಎಷ್ಟೋ ಜನ. ಅಂಥದ್ದನ್ನೆಲ್ಲ ನಿಲ್ಲಿಸ್ಬೇಕು. ಸರ್ಕಾರ ಇದ್ರ ಬಗ್ಗೆ ಏನಾರು ಒಂದು ಕ್ರಮ ತಗೊಳ್ಬೇಕು. ಈ ಸಿನಿಮಾನ ಪ್ರತಿಯೊಬ್ಬರು ಡೆಲಿವರಿ ಬಾಯ್ಸ್ ನೋಡಲೇಬೇಕು ಈ ಸಿನಿಮಾನ.
ಆಮೇಲೆ ಡೆಲಿವರಿ ಬಾಯ್ ಅಂತಂದ್ರೆ ಅವ್ರು ಒಂದೇನೇ ಅಲ್ಲ, ಆಟೋ ಡ್ರೈವರ್ ಆಗಲಿ, ಆಮೇಲೆ ರೈತರು ಕೂಡ ಡೆಡಿಕೇಶನ್ ಮಾಡಿದ್ದಾರೆ. ಯಾಕಂದ್ರೆ ಡೆಲಿವರಿ ಬಾಯ್ ಅಂದ್ರೆ ಅವರು ಹೊಲದಲ್ಲೆಲ್ಲ ಬೆಳೆದ್ಬಿಟ್ಟು ಅದನ್ನೆಲ್ಲ ಮಾರ್ಕೆಟಿಗೆ ತರ್ತಾರೆ. ಆ ಡೆಲಿವರಿ ಬಾಯ್ ಅದನ್ನೆಲ್ಲ ಬೇರೆ ಕಡೆ ಸರ್ವ್ ಮಾಡ್ತಾ ಇರ್ತಾನೆ. ಸೊ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಫ್ರೆಂಡ್ಶಿಪ್ಪಲ್ಲಿ ಯಾರೇ ಆಗಲಿ ಹುಡುಗಿ ಬರಲ್ಲ ಸರ್, ಫ್ರೆಂಡೇ ಬರ್ತಾನೆ. ಅವ್ನು ನೋಡಿ, ಅವ್ನು ಏನೇ ಆಗಿರುತ್ತೆ ಅವ್ನ ಫ್ಯಾಮ್ಲಿನೆಲ್ಲ ಇವನೇ ವಹಿಸ್ಕೊಂಡು ನೋಡ್ತಾನೆ ಫ್ರೆಂಡು. ದಯವಿಟ್ಟು ಹೇಳ್ತೀನಿ, ಇಂಥ ಸಿನಿಮಾಗಳನ್ನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ ಮೂವಿ.
ಹಾಯ್, ಮೂವಿ ತುಂಬ ಚೆನ್ನಾಗಿದೆ. ಒಳ್ಳೆ ಸೋಷಿಯಲ್ ಕಂಟೆಂಟ್ ಇರೋ ಮೂವಿ. ಎಲ್ಲರೂ ಬಂದ್ಬಿಟ್ಟು ನೋಡಿ. ಪರ್ಫಾರ್ಮೆನ್ಸ್ ಹೀರೋದು ತುಂಬ ಚೆನ್ನಾಗಿದೆ. ಅದೇ ಹೈಲೈಟ್ ಆ್ಯಕ್ಚುಲಿ ಮೂವಿನಲ್ಲಿ. ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. Like full complete professional acting ಮಾಡಿದ್ದಾರೆ. ಪ್ರತಿಯೊಬ್ಬ ಕನ್ನಡಿಗನೂ ಬಂದ್ಬಿಟ್ಟು ನೋಡಬೇಕಾಗಿರೋಂಥ ಚಿತ್ರ. ಪ್ರತಿಯೊಬ್ಬ ವರ್ಗದವರು ನೋಡ್ಬೋದು, ಎಲ್ಲರೂ ನೋಡ್ಬೋದು. ಯಾವುದೇ ಲ್ಯಾಗ್ ಇಲ್ಲ ಮೂವಿನಲ್ಲಿ. ಪ್ರತಿ ಎಲ್ಲ ಥರ ಆಡಿಯನ್ಸ್ಗೂ ಕ್ಯಾಪ್ಚರ್ ಆಗುತ್ತೆ ಮೂವಿ. ದಯವಿಟ್ಟು ಥಿಯೇಟರ್ಗೆ ಬಂದ್ಬಿಟ್ಟು ನೋಡಿ. ನಮ್ಮ ಹೀರೋಗೆ ಬ್ಲೆಸ್ಸಿಂಗ್ಸ್ ಕೊಡಿ. Thank you.
ಎಲ್ಲರಿಗೂ ನಮಸ್ತೆ. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಲೈಕ್ ರಿಯಲ್ ಲೈಫಲ್ಲಿ ನೋಡೋ ಅನ್ಸಂಗ್ ಹೀರೋಸ್ ಬಗ್ಗೆ ತುಂಬ ಸೋಷಿಯಲ್ ಕಾಂಟೆಂಟ್ ತುಂಬ ಸ್ಟ್ರಾಂಗ್ ಆಗಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಆ್ಯಂಡ್ ಕ್ಲಿಯರಾಗಿ ಗೊತ್ತಾಗುತ್ತೆ ಇಡೀ ಮೂವಿಲಿ from end to end, like start to finish, he's carried the entire burden on his shoulders. ಅದು ತುಂಬ ಎವಿಡೆಂಟ್ ಆಗಿದೆ. ಆ್ಯಂಡ್ ನಮ್ಮ ಫಿಲ್ಮ್ ಇಂಡಸ್ಟ್ರಿನ ನಲ್ಲಿ ಇಂಥ ಒಬ್ಬರು ಲೈಕ್ ಎವಾಲ್ವಿಂಗ್ ಹೀರೋ, ಇದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಲೈಕ್ ಇಂಥ ದೊಡ್ಡ ಸ್ಕ್ರೀನಲ್ಲಿ ನೋಡೋಕ್ಕೆ ನಿಮ್ಮಂಥ ಎಲ್ಲ ಸಪೋರ್ಟರ್ಸಿಂದ ಎಲ್ಲರೂ ಬಂದು ಥಿಯೇಟರಿಗೆ ನೋಡಬೇಕು ಇಂಥ ಮೂವೀಸ್ನ. Kannada ಮೂವೀಸ್ನ ದಯವಿಟ್ಟು ಸಪೋರ್ಟ್ ಮಾಡಿ. I mean, we still good in the market, so please support Kannada movies. Tamil, Telugu ಹೇಗೆ ಸಪೋರ್ಟ್ ಮಾಡ್ತೀವಿ, Kannada ಮೂವೀಸ್ ಇಂಥ ಮೂವೀಸ್ ಬೇಕು. ಇಂಥ ಮೂವೀಸಿಗೆ ಜನ ಬಂದು ಥಿಯೇಟರಿಗೆ ನೋಡಬೇಕು. ಓ ಟಿ ಟಿಲಿ ಬಡ ಬರೋದು it's always ಆಮೇಲೆ. ದಯವಿಟ್ಟು ಥಿಯೇಟರಿಗೆ ಬಂದು ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ. It's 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 a full it's paisa vasool picture.
ಅಕ್ಕರೆಯ ಸಹೃದಯರೇ, ಈಗಷ್ಟೇ sneharshi ಚಲನಚಿತ್ರವನ್ನು ನೋಡಿದೆ. ಹೊಸ ಪ್ರಯತ್ನ, ಸ್ನೇಹದ ಮಾರ್ಮಿಕವಾಗಿರ್ತಕ್ಕಂಥ ಸಂಬಂಧಗಳು ಇಡೀ ಚಿತ್ರದಲ್ಲಿ ದಾಳಾಗಿ ಕಾಣುತ್ತದೆ. ಯಾವ ಕ್ಷೇತ್ರದಲ್ಲೇ ಆಗಲಿ ಅನ್ಯಾಯಗಳು ಆದಾಗ ಅನ್ಯಾಯವನ್ನು ನಿರ್ಭಯವಾಗಿ ಎದುರಿಸುವ, ಪ್ರತಿಭಟಿಸುವ, ನ್ಯಾಯವನ್ನು ಒದಗಿಸುವ ಕಡೆಗೆ ಇಲ್ಲಿಯ ಕಥಾನಾಯಕ ಪೃಥ್ವಿ ದಾಪುಗಾಲು ಇಟ್ಟು ಅಂಥ ಅನ್ಯಾಯಗಳನ್ನು ಸರಿಪಡಿಸೋದಕ್ಕೆ ಹೋಗಿ ತಾನು ಪೇಚಿಗೆ ಸಿಕ್ಕಿಕೊಂಡರೂ ಕೂಡ, ತಾನು ಕಷ್ಟಕ್ಕೆ ಈಡಾದರೂ ಕೂಡ ತಾನು ಗುರಿ ಮುಟ್ಟೋದ್ರಲ್ಲಿ ಯಶಸ್ಸನ್ನು ಕಾಣ್ತಾನೆ. ಅದನ್ನು ಆ ಪಾತ್ರವನ್ನು ಕಿರಣ್ Kiran Narayan ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಹುಶಃ ನಂಗನ್ಸುತ್ತೆ ಕ್ರೌರ್ಯ ಇಲ್ಲಿ ಸ್ವಲ್ಪ ಹೆಚ್ಚಿನದೇ ಇರಬಹುದು, ಆದರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಅದು ದಾಖಲಾಗಿದೆ. ಸಮಾಜದ ಎಲ್ಲ ವರ್ಗಗಳಲ್ಲೂ ಒಂದು ರೀತಿಯಲ್ಲಿ ದಬ್ಬಾಳಿಕೆಯನ್ನು ಮಾಡುವಂಥ ವ್ಯಕ್ತಿಗಳಿದ್ದೇ ಇರ್ತಾರೆ, ಶೋಷಣೆ ಮಾಡುವಂಥ ವ್ಯಕ್ತಿಗಳಿದ್ದೇ ಇರ್ತಾರೆ. ಅವರ ಮುಖವಾಡಗಳನ್ನು ಕಳಚುವುದರ ಮುಖಾಂತರವಾಗಿ ಈ ಚಿತ್ರದಲ್ಲಿ ಒಂದು ಸಂದೇಶವನ್ನು ನೀಡಿದ್ದಾರೆ. ಕಥಾನಾಯಕ ನಿಜವಾಗಿಯೂ ಕೂಡ Kannada ಕ್ಕೆ ಮತ್ತೊಬ್ಬ ಹೀರೋ ದಕ್ಕಿದ್ದಾನೆ ಅನ್ನೋದು ನಮ್ಮ ಸಂತೋಷದ ಸಂಗತಿ.
Sir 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 okay sir sir side ಬರಲಿ, ನೀವು ಮಾತಾಡಿ.
ಈಗ ಅಪ್ಪ ಅಮ್ಮ ಅವರು ಇರಲಿ, ಒಂದು ನಿಮಿಷ ಇದು ಮಾಡ್ತಾರೆ, ಎಲ್ಲ ಜೊತೆಲಿ ಇರಲಿ.
ಹಾಂ, ಮಾತಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ತುಂಬ ಚೆನ್ನಾಗಿದೆ, ಆಲ್ the best ಅಷ್ಟೇ.
ನಿಮಿಷ ಬಂದೆ.
ಸರ್ ಮಾತಾಡಿ ಮಾತಾಡಿ ಸರ್.
ಈ ಕಿರಣ್, ಇದು ಈ ಪಿ ಈ ಸಿನಿಮಾ ನೋಡಿದ ಮೇಲೆ ಬಹಳ ಒಂದು ಸಂತೋಷ ಆಗಿದೆ. ಯಾಕೆ ಅಂದರೆ ಇದು ಹೊಸ ನಟನೆ ಅಂತ ಅನ್ನಿಸ್ತಾ ಇಲ್ಲ. ಭಾಳ ಸರ್ ಹೇಳ್ದಂಗೆ ಇದು ಒಂದು ಲೇಬರ್, ಇದು ಡೆಲಿವರಿ ಬಾಯ್ಸ್ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ದಾರೆ. ರಿಯಲಿ ಭಾಳ ನ್ಯಾಚುರಲಾಗಿ ಮೂಡಿ ಬಂದಿದೆ. ಇದ್ರ ಬಗ್ಗೆ ಭಾಳ ಒಂದು ಎಷ್ಟು ಹೇಳಿದರೂ ಕಡಿಮೆನೇ. ಇದಕ್ಕೇನಂದರೆ ಎಲ್ಲದಕ್ಕೂ ಹೆಚ್ಚಾಗಿ ಅಣ್ಣ ಅವ್ರು ಹೇಳ್ತಾರಲ್ಲ, ಅಣ್ಣ ಅವ್ರು ಹೇಳೋ ಥರ ಅಭಿಮಾನಿ ದೇವರು ಅಂತ ಏನು ಹೇಳ್ತಾರೆ ಅದೇ ಮತ್ತೆ ಈ ಈ ಒಂದು ಇದರಲ್ಲಿ ಕಂಟಿನ್ಯೂ ಆಗುತ್ತೆ. ಅಭಿಮಾನಿ ದೇವರು ಅಂತ ಏನು ಅಣ್ಣ ಅವ್ರು ಹಿಂದೆ ಹೇಳಿದರು ಅದು ಈಗಲೂ ಅಕ್ಷರಶಃ ಸತ್ಯ. ಅದೇ ಥರ ಈ ಎಲ್ಲ ಜನಗಳು ಅವ್ರಿಗೆ ಆಶೀರ್ವಾದ ಮಾಡಿ ಮುಂದುವರಿಸಲಿ ಅಂತ ಹೇಳಿ.
ಅಲ್ಲ, ನಾನು ಕಿರಣ್ ಅವ್ರನ್ನ ಮಾತಾಡ್ಸ್ಬೇಕಾದ್ರೆ ಹೇಳಿದ್ರು, ಶಬ್ದವೇದಿ ಸಿನಿಮಾಗೆ ನೀವು ಬ್ಲಾಕ್ ಟಿಕೆಟ್ ಕೊಟ್ಟು ನಿಮ್ಮ ಮಗನ ಕರ್ಕೊಂಡೋಗಿದ್ರಂತೆ.
ಹೌದು,
ಯಾವ ಥಿಯೇಟ್ರ್ ಸರ್?
ನನಗೆ ಇಲ್ಲ ಇಲ್ಲ ಹೇಳ್ತೀನಿ ಹೇಳಿ. ಅಲ್ಲ ಅಲ್ಲ
ಅಲ್ಲ, ಬ್ಲಾಕ್ ಟಿಕೆಟ್ ಕೊಟ್ಟು ಯಾಕೆ ಹೋದ್ರಿ ಅಂತ ಸಿಗ್ತಿತ್ತಲ್ಲ ಟಿಕೆಟ್ ಆರಾಮಾಗಿ.
ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಹಾಂ
ಅದು ನನಗೆ ಒಂದು ಸ್ವಲ್ಪ ಇಲ್ಲೇ ಒಂದು ಮೆಜ್ ಹಾಂ ಕರ್ಕೊಂಡೋಗಿದ್ದೀನಿ ಕರ್ಕೊಂಡೋಗಿದ್ದೀನಿ ಅದು ಲಾಸ್ಟ್ ಪಿಕ್ಚರು ಅಣ್ಣ ಅವ್ರದ್ದು.
ಹಾಂ
ನಾನು ತುಂಬ ಅಭಿಮಾನಿ ಅವರಿಗೆ. ಹಾಗಾಗಿ ಅವ್ರ ಪಿಕ್ಚರ್ಗಳು ಮತ್ತು ಇನ್ನೂ ಒಬ್ಬರೇ ಎಲ್ಲ ಎಲ್ಲ ಇದರಲ್ಲೂ ನಾನು ಸ್ವಲ್ಪ ಅಭಿಮಾನಿನೇ. ಆದರೆ ಅಣ್ಣ ಅವ್ರಿಗೆ ತುಂಬ ಅಭಿಮಾನಿ.
so sweet, thank you
ಅಣ್ಣ ಅವ್ರಿಗೆ.
thank you ಅಮ್ಮ.
Okay, thank you.
ಸ್ವಲ್ಪ ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ.
ಎಲ್ಲ ಅಣ್ಣ ತಮ್ಮಂದಿರಿಗೂ ನಮಸ್ಕಾರ. ನಮ್ಮ ಮಗ ಭಾಳ ಚೆನ್ನಾಗಿ ಮಾಡಿದ್ದಾನೆ ಖುಷಿಯಿಂದ. ಅವನ ನಿಜ ಜೀವನದಲ್ಲೂ ಈ ಥರ ಸ್ನೇಹಪರವಾಗಿ ಇರೋವಂಥ ಹುಡುಗ. ತಾಯಿಯಾಗಿ ಕೇಳ್ಕೊಳ್ತಿದ್ದೀನಿ, ಹರಸಿ ಹಾರೈಸಿ. ಎಲ್ಲರೂ ಮನೆಯ ಮಗ ಅವನು. ಏ ನಿಜ ಜೀವನದಲ್ಲೂ ಸ್ನೇಹಪರವಾಗಿ ನಿಲ್ಲುವಂಥ ವ್ಯಕ್ತಿ ಅವನು. ಆ ಥರದ ಹುಡುಗ. ಆ ಒಂದು ಕಂಟೆಂಟ್ ಮೆಸೇಜ್ನ ಇದು ಇದು ಬರೀ ಸ್ನೇ ಡೆಲಿವರಿ ಬಾಯ್ಸ್ ಬಗ್ಗೆ ಮಾತ್ರ ಅಲ್ಲ, ಎಲ್ಲ ಕಾರ್ಮಿಕರು, ಕೂಲಿ ಕಾರ್ಮಿಕರಿಂದ ಹಿಡಿದು ಎಲ್ಲ ಕಾರ್ಮಿಕರಿಗೂ ವರ್ಗದವ್ರಿಗೂ ಇದು ಅಪ್ಲಿಕಬಲ್ ಆಗುವಂಥ ಒಂದು ಮೆಸೇಜ್ ಕೊಡ್ತಾ ಇದ್ದಾನೆ. ದಯಮಾಡಿ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ಎಲ್ ನಿಮ್ಮಂಥ ಪತ್ರಕರ್ತರ ಅಣ್ಣ ತಮ್ಮಂದಿರು ಅವನಿಗೆ ಸಹಕರಿಸ್ಬೇಕು, ಹಾರೈಸ್ಬೇಕು. ಭಾಳ ಕಷ್ಟಪಟ್ಟಿದ್ದಾನೆ. ಅವನ ನಿಜ ಜೀವನದಲ್ಲೂ ತನ್ನ ಸ್ನೇಹಕ್ಕಾಗಿ ತನ್ನ ಪ್ರಾಣವನ್ನೇ ಕೊಡುವಂಥ ಹುಡುಗ. ನಿಮ್ಮೆಲ್ಲರ ಆಶೀರ್ವಾದ ಅಂತ ಕೇಳ್ಕೊಳ್ತೀನಿ ದಯಮಾಡಿ.
ಅಲ್ಲ, ಜೊತೆಗೆ ನಿಮ್ಮ ಮಗನಿಗೆ ಮಾತಾಡುವಾಗ ಅವ್ರು ಇನ್ನೂ ಮಾತಂದ್ರು, ನನ್ನ ಲೈಫಲ್ಲಿ ನಾನು ಎಲ್ಲಾ ಮಾಡೋ ಸಿನಿಮಾಗಳು ಹೀರೋ ಆಗ್ತೀನಿ, ವಿಲನ್ ಆಗಲ್ಲ, ವಿಲನ್ ಆಗೋದು ನಮ್ಮ ಅಮ್ಮನಿಗೆ ಇಷ್ಟ ಇಲ್ಲ ಅಂತಂದ್ರು.
ಹ್ಮ್ ಖಂಡಿತ ಇಷ್ಟ ಇಲ್ಲ.
ಅಲ್ಲ, ಪಾತ್ರ ಸಿಕ್ಕರೆ ಮಾಡ್ಲಿ ಬಿಡಿ, ಮಾಡ್ಲಿ ಬಿಡಿ.
ಯಾವ ಅಮ್ಮನೂ ಯಾವ ಅಮ್ಮನೂ ಅದನ್ನ ಇಷ್ಟಪಡಲ್ಲ. ಬಟ್ ಅಂಥ ಪಾತ್ರಗಳನ್ನ ಅವ್ರವ್ರು ಆರಿಸ್ಕೊಳ್ತಾರಷ್ಟೇ. ಬಟ್ ನನ್ನ ಮಗ, ನಾನು ಅಮ್ಮ ಅಂತ ಹೇಳ್ಕೊಳ್ಳೋದಲ್ಲ, ನಿಮ್ಮ ಮನೆಯ ಮಗ, ನಿಮ್ಮ ಮಕ್ಕಳು ಇದ್ದಾಗೆ ಎಲ್ಲರ ಕಷ್ಟ ಸುಖ ಹಂಚ್ಕೊಳ್ಳುವಂಥ ಮಗ. ಅವನಿಗೆ ಹರಸಿ ಹಾರೈಸಿ ಅಂತ ಬೇಡ್ಕೊಳ್ತೀನಿ. ಅದೊಂದು ಮಾತ್ರ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಜೊತೆಯಲ್ಲಿ ಕೂತ್ಕೊಂಡು ಒಂದೊಂದು ಒಂದೊಂದು ಸನ್ನಿವೇಶದಲ್ಲೂ ಅಮ್ಮನ ಜೊತೆ ಕೂತ್ಕೊಂಡು ಅವನು ಕತೆ ಬರೆಯುವಾಗ ಅಮ್ಮನ ಹತ್ರ ಹೇಳ್ಕೊಂಡು, ಅಮ್ಮ ಇದು ಸರಿನಾ, ಇದು ಮಾಡೋದಾ, ಇದು ಬಿಡೋದಾ, ಇದು ಹೀಗೆ ಅಂತೇಳಿ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಹಾರೈಸ್ತಾರೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ನೀವು ಹೇಗೆ ತಗೊಂಡು ಹೋಗ್ತೀರಾ ಹಾಗೆ ನಮ್ಮ ಮಗ ಮುಂದೆ ಬರ್ತಾನೆ ಅಂತ. ಅವ್ನು ಕಷ್ಟಪಟ್ಟಿರೋದಕ್ಕೆ ಪ್ರತಿಫಲ ನಿಮ್ಮಂಥವರಿಂದ ದಯಮಾಡಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಹರಸಿ ಹಾರೈಸಿ. ತುಂಬ ಕಷ್ಟಪಟ್ಟಿದ್ದಾನೆ ಸರ್ ಇದರಲ್ಲಿ, ಅದರಿಂದ ಕೇಳ್ಕೊಳ್ತಾ ಇದ್ದೀನಿ.
ಓಕೆ, ಇಲ್ಲೇ. ಓಕೆ, ಆತ್ಮೀಯರೇ ನಮಸ್ಕಾರ. ನಾನು ಜಯಪ್ರಕಾಶ್ ನಾಗ್ತಿಹಳ್ಳಿ. ಸೋದರಿ ಪ್ರತಿಭಾ ನಾರಾಯಣಗೌಡ, ಆ, ಆ, ಕಿರಣ್ಣನ ಆ, ಚಿಕ್ಕ ಹುಡುಗನಿಂದ ನಾನು ಆ, ನೋಡ್ಕೊಂಡು ಬಂದಿರವ. ಹಿಂದೆ ಈ ಪ್ರವೀಣ್ ನಾಯಕ್ ಸ್ಟುಡಿಯೋ ಇಟ್ಟಿದ್ರು. ಒಂದು ಫೋಟೋ ರಾಗ ಸಂಗಮಕ್ಕೆ ಕವರ್ ಪೇಜ್ಗೆ ಕರ್ಕೊಂಡೋಗಿದ್ದೆ ಬಸವನಗುಡಿ ಹತ್ರ. ಆವಾಗ ಕವರ್ ಪೇಜಲ್ಲಿ ಅವನವತ್ತು ಹತ್ತ ಅವರು ಪ್ರವೀಣ್ ನಾಯಕ್ ಹತ್ತಿರೋದೇ ಚೆನ್ನಾಗಿದೆ ಫೋಟೋ ಅಂತ ಕವರ್ ಪೇಜಲ್ಲಿ ಹಾಕಿದ್ರು. ಸೊ ಅವತ್ತು ಆ ಥರದ ಒಂದು ಮೀಡಿಯಾನಲ್ಲಿ ಕಾಣಿಸ್ಕೊಂಡ ಯುವಕ ಆ, ಚಲನಚಿತ್ರ ಮಾಡಬೇಕು ಅಂತ ಬಂದ ಸಂದರ್ಭದಲ್ಲಿ ಆ, ನನ್ನ ಸಲಹೆಗಳನ್ನು ಕೂಡ ತೆಗೆದುಕೊಂಡು, ಆ, ಮಾಮ ಮೀಡಿಯಾ ರೋಲ್ ಇದೆ, ನೀವು ಟಿ ವಿನಲ್ಲಿ ಇಂಟರ್ವ್ಯೂ ಮಾಡ್ತಾ ಇದ್ದವರು, ಅದೇ ರೋಲ್ನ ಇಲ್ಲಿ ಕೊಡ್ತೀನಿ, ನಿಮ್ಮ ಹೆಸರಿನಲ್ಲೇ ಒಂದು ಶೋ ಮಾಡ್ತೀವಿ ಅಂತ ಒಂದು ಅವಕಾಶವನ್ನು ಕೂಡ ಕೊಟ್ಟಿದ್ದಾನೆ. ಚಿಕ್ಕ ಹುಡುಗನಿಂದ ನೋಡಿರೋವ. ಒಂದು ಮಾತು ಹೇಳಬೇಕು, ಅವನ ಸ್ಟ್ರಾಂಗ್ ಆಗೋದಕ್ಕೆ ಅವ್ರ ಅಮ್ಮನೇ ಕಾರಣ. ಅವನ ಬಗ್ಗೆ ವಿಪರೀತ ಕಾಳಜಿ ಇತ್ತು. I think ಒಬ್ಬ ಒಳ್ಳೆ ಡಾಕ್ಟ್ರು, ಇಲ್ಲ ಇಲ್ಲ ಅವನ್ನ ಚೆನ್ನಾಗಿ ಟ್ರೀಟ್ ಮಾಡ್ಬೇಕಂತ ನನಗೆ ಅದನ್ನ ನೋಡ್ಕೊಂಡು ಬಂದಿದ್ದೀನಿ. ಯಾಕೆ ಇವತ್ತು ಅವನು ದಷ್ಟಪುಷ್ಟವಾಗಿದ್ದಾನೆ, ಫ್ಯಾಮಿಲಿಲಿ ಅಷ್ಟು ಸ್ಟ್ರಾಂಗ್ ಇಲ್ಲ ಅನ್ನೋದಕ್ಕೆ ಅಮ್ಮನಿಗೆ ಕ್ರೆಡಿಟ್ ಹೋಗುತ್ತೆ. ಆ, ಸ್- ವಿಷಯಕ್ಕೆ ಬಂದಾಗ ಆ, ಈ ಸಮಸ್ಯೆಗಳು ಜೀವನದಲ್ಲಿ ಎಲ್ಲರಿಗೂ ಬಂದೇ ಬರ್ತದೆ. ಆ, ಚಲನಚಿತ್ರದಲ್ಲಿ ತೋರಿಸಿ ನಾವು ರಾರಾಜಿಸ್ತಾ ಇರ್ತೇವೆ. ಆದರೆ ಪ್ರತಿನಿತ್ಯದ ಜೀವನದಲ್ಲಿ ತಕ್ಕ ಮಟ್ಟಿಗೆ ಎಲ್ಲರೂ ಕೂಡ ಅವರವರು ಎಷ್ಟು ಹೋರಾಟ ಮಾಡೋಕ್ಕಾಗುತ್ತೋ ಅಷ್ಟು ಹೋರಾಟ ಮಾಡಿದ್ರೆ ಅನೇಕ ಸಮಸ್ಯೆಗಳು ಇರೋದಿಲ್ಲ, ದಬ್ಬಾಳಿಕೆಗಳಿರೋದಿಲ್ಲ ಅಂತ ನನಗೆ ಒಬ್ಬ ವ್ಯಕ್ತಿತ್ವ ವಿಕಸನದ ಮಾರ್ಗದರ್ಶಿಯಾಗಿ ಅನಿಸಿದೆ. ಹಾಗಾಗಿ ಆ, ಚಲನಚಿತ್ರ ಒಂದು ನಿಜವಾದಂತಹ ಆ, ಒಂದು ವಿಚಾರವನ್ನ, ಎಳೆಯನ್ನ ಹೊಂದಿದೆ ಅಂತ ನಾನು ಭಾವಿಸಿದ್ದೇನೆ. ಜೊತೆಗೆ ನಾನು ಮಾಧ್ಯಮದ ಪಾತ್ರ ಇಲ್ಲಿ ನೀಡಿರೋದ್ರಿಂದ ಮಾಧ್ಯಮಗಳು ಕೂಡ ತುಂಬ ಜವಾಬ್ದಾರಿಯನ್ನ ಕೆಲವೊಂದು ಕಡೆ ಮಾಡ್ತಾ ಇದೆ. ಸೊ ಎಲ್ಲರೂ ಕೂಡ, ಅಂದ್ರೆ ಜನಸಾಮಾನ್ಯ ಕೂಡ, ಆ, ಅಲ್ಲೊಂದು ಮಾತಿದೆ, ಎಲ್ಲ ವೃತ್ತಿಯವರಿಗೆ ಇದು ಸಂಬಂಧಿಸುತ್ತೆ ಅಂತ. ಅಪ್ರೆಸ್ಡ್ ಯಾರಿರ್ತಾರೆ, ತುಳಿತಕ್ಕೊಳಗಾಗೋರು ಒಂಚೂರು ಎದ್ದು ನಿಲ್ಲುವಂತಹ, ಆ, ನಾವು ಅಸರ್ಟಿವ್ ಕಮ್ಯುನಿಕೇಶನ್ ಅಂತ ಹೇಳ್ತೇವೆ. ಅಂದ್ರೆ ನಾವು ತುಂಬ ಅಗ್ರೆಸಿವ್ ಆಗಿರೋದು ಬೇಡ, ಸಬ್ಮಿಸಿವ್ ಆಗಿರೋದು ಬೇಡ, ನಾವು ಯಾರು, ನಾವು ಎತ್ತ ಅಂತ ಒಂದು ದೃಢತೆಯ ಸಂವಹನ ಆ, ಎಲ್ಲರ ಬಾಳ್ನಲ್ಲಿ ಆಗ್ಬೇಕಾಗಿದೆ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ. ಆವಾಗ ಏನಾಗುತ್ತೆ ಅಂದ್ರೆ, ಈ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಇಲ್ಲ ಅವರು ವಾಪಸ್ ಕೊಡ್ತಾರೆ ಅಂತ ಅಂದಾಗ ಎಷ್ಟೋ ಜನ ಕೊಡಕ್ಕೆ ಬರಲ್ಲ, ಅ, ಅಲ್ಲೇ ತಡೀತಾರೆ ಅಂತ ನನಗನ್ಸಿದೆ. ಆ, ಮಾಧ್ಯಮ ಮಿತ್ರರಿಗೂ ಒಂದು ಮೆಸೇಜ್ ಇದೆ, ಅಂದ್ರೆ ಇನ್ನೊಂದು ಸ್ವಲ್ಪ ಸಮಾಜಕ್ಕೆ ಆ, ಪೂರಕವಾಗಿ ಇಂಥ ಸಮಸ್ಯೆಗಳನ್ನ ಎತ್ತಿ ತೋರಿಸುವಂತಹ ಪ್ರಯತ್ನವನ್ನ ಮಾಡಬಹುದು ಅಂತ. ನನಗಂತೂ ತುಂಬಾ ಖುಷಿಯಾಗಿದೆ ಫಿಲಮ್ ನೋಡಿದಾಗ. ಫಸ್ಟ್ ಹಾಫ್ನಲ್ಲಿ ಕಾಮಿಡಿ ಪ್ಲಸ್ ರೊಮ್ಯಾನ್ಸ್ ಇವೆರಡರ ಅಂಶ ಹೆಚ್ಚಿದೆ. ಸೆಕೆಂಡ್ ಹಾಫಲ್ಲಿ ಗಂಭೀರವಾಗಿ ಆ, ಬ- ಹೋರಾಟದ ದೃಶ್ಯಗಳು. ಆ, ಮೊದಲನೇ ಚಲನಚಿತ್ರ ಆದ್ರಿಂದ ಆ, ಸ್ವಲ್ಪ ಅಳುಕು ಅಂಜಿಕೆ ಕಿರಣಲ್ಲಿ ನೋಡಿದೆ. ಬಟ್ ಬರ್ತಾ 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 ಅಭಿನಯಿಸ್ತಾ ಆ, ಒಬ್ಬ ಏನೋ ಎರಡನೇ ಚಿತ್ರ ಮೂರನೇ ಚಿತ್ರ ಮಾಡ್ತಾ ಇದ್ದಾನೇನೋ ಅಂತ ಅನಿಸ್ತು ನನಗೆ. ನಿಜವಾಗೂ ನನಗೆ ಖುಷಿಯಾಗಿದೆ. Thank you very much. ಅವ್ರ ಅಮ್ಮಂಗಂತೂ ಡಬಲ್ ಖುಷಿಯಾಗಿರುತ್ತೆ. ಆ, ನಾನು ಆತನ ಆ, ಸೋದರ ಮಾವ ಆಗಿ ಮಾಮ ಅಂತ ನನ್ನನ್ನು ಸಲಹೆ ಕೇಳೇನೆ ಫಿಲಮ್ ಲ್ಯಾಂಡಿಗೆ ಬಂದಿರೋದ್ರಿಂದ ನನಗಂತೂ ತುಂಬ ಖುಷಿಯಾಗಿದೆ. ಚಿಕ್ಕ ಹುಡುಗನನ್ನ ದೊಡ್ಡ ಪರದೆಯಲ್ಲಿ ನೋಡೋದು ಯಾವಾಗಲೂ ಎಲ್ರಿಗೂ ಸಂತೋಷದ ವಿಷಯ. ಎಲ್ಲರೂ ಚಲನಚಿತ್ರ ನೋಡಿ ಕಾಮೆಂಟ್ ಮಾಡಿ. Thank you.
Thank you very much. ಎಲ್ಲ ಗುರು ಹಿರಿಯರ ಆಶೀರ್ವಾದ.